ಕೊನೆ ದಿನದ ಕಾರ್ಯಕ್ರಮ ಈ ಕಾರ್ಯಕ್ರಮವನ್ನ ಕಳೆದ ಇಪ್ಪತ್ತೊಂದು ವರ್ಷಗಳಿಂದ ಸತತವಾಗಿ ತಮ್ಮೆಲ್ಲರ ಪ್ರೋತ್ಸಾಹ ಆಶೀರ್ವಾದದಿಂದ ಅತ್ಯಂತ ಯಶಸ್ವಿಯಾಗಿ ಇಲ್ಲಿವರೆಗೆ ನಡ್ಸ್ಕೊಂಡು ಬಂದಿದ್ದೇವೆ ಮುಂದು ಕೂಡ ನಿಮ್ಮ ಅಚ್ಚುಮೆಚ್ಚಿನ ಕಾರ್ಯಕ್ರಮ ಇದೇ ರೀತಿ ಮುಂದುವರಿತಾನೆ ಇರ್ತದೆ ನೀವೆಲ್ಲ ಭಾಗವಹಿಸಬೇಕು ಈ ನಮ್ಮ ನಾಡಿನ ಕೋಕಾಕಿನ ನಾಡಿನ ಪ್ರತಿ ಈಗಾಗಲೇ ಬೆಂಗಳೂರು ಬೆಂಗಳೂರಿನಿಂದ ಡೆಲ್ಲಿಗೆ ಡೆಲ್ಲಿನ ಹೊರಗಡೆ ಹೋಗುವಂಥ ಪ್ರಯತ್ನ ಆಗಿದೆ ಆ ಪ್ರಯತ್ನ ನಮ್ಮ ವಿದ್ಯಾರ್ಥಿ ವಿದ್ಯಾರ್ಥಿಲಿ ಮುಂದುವರಿಲ್ಲಂತ ಇವತ್ತ ಆರೋಪಿಸುತ್ತಾ ಸುಮಾರು ಮೂರ್ನಾಲ್ಕು ಹಂತಗಳಲ್ಲಿ ಕಾರ್ಯಕ್ರಮವನ್ನು ಅಂತಿಮ ಹಂತಕ್ಕೆ ನಾವು ತರುವಂಥ ಪ್ರಯತ್ನ ಮಾಡ್ತಾ ಇದ್ದೇವೆ ಈ ಸಂದರ್ಭದಲ್ಲಿ ಹಿಂದೆ ಇಪ್ಪತ್ತೊಂದು ವರ್ಷಗಳ ಇದ್ದಂಥ ಕಾರ್ಯಕ್ರಮ ನಮ್ಮ ನಗರ ಈ ಪರಿಸರ ಭಾಳಷ್ಟು ಬೆಳೆದಿದೆ ಬದಲಾವಣೆ ಆಗಿದೆ ಮುಂದೆ ಕೂಡ ಇನ್ನು ಗೋಕಾಕು ರಾಜ್ಯದ ಭೂಪಟದ ಇತಿಹಾಸದಲ್ಲಿ ಬರಬೇಕಂತ ನಮ್ಮ ಹಳೆ ಕನಸಾಗಿದೆ ಆ ಕನಸು ನೆರವೇರಿಸಕ್ಕೆ ನಾವೆಲ್ಲ ಸತತ ಅದು ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು ಉದ್ದಿಮೆಗಳಿರ್ಬೋದು ರಾಜಕೀಯವಾಗಿರ್ಬೋದು ಸಾಮಾಜಿಕವಾಗಿ ನಮ್ಮ ಪ್ರಯತ್ನ ಮುಂದುವರಿಲಿ ರಾಜ್ಯದ ಭೂಪಟದಲ್ಲಿ ಗೋಕಾಕ್ ಒಂದು ಕೂಡ ಅಗ್ರಗಾಣ್ಯ ಸ್ಥಾನದಲ್ಲಿ ಇರೋಣದು ನಮ್ಮ ಬಯಕೆ ಅಷ್ಟೇ ಹಿಂದೆ ಬಹುಶಃ ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ ಇದೇ ಕ್ರೀಡಾಂಗಣದಲ್ಲಿ ಕ್ರಿಕೆಟ್ ಸಂದರ್ಭದಲ್ಲಿ ಹೇಳಿದ್ದೆ ನಾನು ಗೋಕಾಕನ ಡೆಲ್ಲಿಯಲ್ಲಿ ಗುರುತಿಸುವಂಥ ಕಾಲ ಬರಬೇಕಂತ ಮೂವತ್ತೈದು ವರ್ಷಗಳಿಂದ ಹೇಳಿದ್ದೆ ನಾನು ಆವಾಗ ಭಾಳಷ್ಟು ಜನ ಭಾಳ ಅದನ್ನು ಲಘುವಾಗಿ ಪರಿಗಣಿಸಿದರು ಇವತ್ತು ನಿಜ ಆಗಿದೆ ಉದ್ದಿಮೆಯಲ್ಲಿ ರಾಜಕೀಯವಾಗಿ ಸಾಮಾಜಿಕವಾಗಿ ಎಲ್ಲ ರೀತಿಯಿಂದ ಮುಂದುವರಿತಾ ಇದೆ ಇನ್ನೂ ಭಾಳ ದೊಡ್ಡ ಸ್ಥಾನಮಾನ ಅಂತಸ್ತ ಗೋಖಕ್ಕೆ ಸಿಗಲು ಅನ್ನೋದು ನಮ್ಮ ಆಸೆ ನಿಮ್ಮೆಲ್ಲರ ಆಶಯದಾಗಿದೆ ಇವತ್ತು ಕಳೆದ ಮೂರು ದಿನಗಳಿಂದ ಸತೀಶ್ ಶುಗರ್ ಅವಾರ್ಡ್ ಯಶಸ್ವಿಯಾಗಿ ಕೊನೆಗೊಳ್ತಾ ಇದೆ ಪ್ರತಿ ವರ್ಷ ತಾವೆಲ್ಲ ಇದನ್ನು ಪ್ರೋತ್ಸಾಹನ ಮಾಡ್ತಾಯಿದ್ರಿ ಬೆಳೆಸ್ತಾ ಇದ್ದ್ರಿ ಇದೇ ರೀತಿಯಿಂದ ನಿಮ್ಮೆಲ್ಲ ಸಹಕಾರ ಇರಲಿ ಈ ಸಾರಿ ನಾವು ಚಿಕ್ಕೋಡಿಯಲ್ಲಿ ಪ್ರಥಮ ಬಾರಿಗೆ ಇಂಥ ಒಂದು ಕಾರ್ಯಕ್ರಮವನ್ನು ಪ್ರಥಮ ಬಾರಿಗೆ ಯಶಸ್ವಿಯಾಗಿ ನಡೆಸಿದ್ದೇವೆ ಯಮ್ಕಂಡಮಡಿಯಲ್ಲಿ ಸುಮಾರು ಹನ್ನೆರಡು ಹದಿಮೂರು ವರ್ಷದ ಯಮ್ ಕಡೆಯಲ್ಲಿ ಮುಕ್ಕ ಮಾಡ್ತಾ ಇದ್ವಿ ಸೊ ಇಲ್ಲಿ ನಮಗೆ ಸಾಂಸ್ಕೃತಿಕ ಕ್ರೀಡೆ ಬಳಸಲಿಕ್ಕೆ ಅಲ್ಲಿ ಅತ್ಯಂತ ಪ್ರಾಮಾಣಿಕವಾಗಿ ಮಾಡ್ತಾ ಇದ್ದೇವೆ ಬಹಳ ದಿನಗಳಿಂದ ನನಗೆ ಗ್ರೌಂಡ್ನಲ್ಲಿ ರಾತ್ರಿ ಕ್ರೀಡೆಗಳ ಆಡುವಂಥ ಒಂದು ಅವಕಾಶ ಕನಸು ಬಹಳ ದಿನದಿಂದ ಕಾಣ್ತಾ ಇದೆ ಅದು ಕೊನೆಗೆ ನಮ್ಮ ಇಲಾಖೆಯಲ್ಲಿ ಬರೋದ್ರಿಂದ ಇಲ್ಲಿ ರಾತ್ರಿ ಕ್ರೀಡೆಗಳಿಗೆ ಅನುಕೂಲ ಮಾಡಿ ಕೊಟ್ಟಿದ್ದೀವಿ ಇದೊಂದು ಕೂಡ ಒಂದು ಹೆಮ್ಮೆಯ ಮುನ್ನಡೆ ಅಂತ ಹೇಳಬೇಕಾಗ್ತದೆ ಮುಂದಿನ ದಿನಗಳಲ್ಲಿ ಇನ್ನು ಗೋಕಾಕ್ಕೆ ಸಾಕಷ್ಟು ಅಭಿವೃದ್ಧಿ ಕಾರ್ಯಗಳನ್ನು ಮಾಡ್ತಾಯಿದ್ದೇವೆ ನಮಗೆ ಲೋಳಸೂರು ಬ್ರಿಡ್ಜ್ ಭಾಳ ದಿನದಿಂದ ಬೇಡಿಕೆ ಇತ್ತು ಅದನ್ನು ನಲ್ವತ್ತು ಕೋಟಿ ರೂಪಾಯಿ ಹೊಸ ಬ್ರಿಡ್ಜನ್ನು ನಾವು ಮಾಡ್ತಾಯಿದ್ದೀವಿ ನಿನ್ನೆ ಕೂಡ ಎ ಪಿ ಎಮ್ ಸಿ ರಸ್ತೆಯನ್ನು ಕೂಡ ಸಿಮೆಂಟ್ನಿಂದ ಮಾಡುವಂಥ ಎ ಪಿ ಎಂ ರಸ್ತೆಯನ್ನು ಕೂಡ ನಿನ್ನೆ ಪೂಜೆ ಮಾಡಿದ್ದೇವೆ ಬೆಳಗಾವಿಯಿಂದ ಗೋಕಾಕಿ ಬರುವಂಥ ಮಾರ್ಗವನ್ನು ಈಗಾಗಲೇ ಬೆಳಗಾವಿ ಹತ್ತಿರ ರಿಪೇರ್ ಮಾಡ್ತಾಯಿದ್ದೀವಿ ಅಗಲೀಕರಣ ಇದ್ದೀವಿ ಇನ್ನು ಹಲವಾರು ಯೋಜನೆಗಳು ನಮ್ಮ ಇದೆ ಈ ಕ್ರೀಡಾಂಗಣ ಕೂಡ ಇನ್ನೂ ಬೆಳೆಸುವಂಥ ವಿಚಾರ ಕೂಡ ಇದೆ ಹತ್ತು ಹಲವಾರು ಕಾರ್ಯಕ್ರಮ ನಿಮ್ಮ ಸಹಕಾರದಿಂದ ಮಾಡುವಂಥ ಪ್ರಯತ್ನ ಮಾಡೋಣ ಇಪ್ಪತ್ತೊಂದನೇ ಸತಿ ಶುಗರ್ ಸವಾಡ್ ನಿಮ್ಮೆಲ್ಲರ ಸಹಕಾರದಿಂದ ಪ್ರೋತ್ಸಾಹದಿಂದ ಅತ್ಯಂತ ಯಶಸ್ವಿಯಾಗಿದೆ ರಾಜ್ಯದಲ್ಲಿ ಇಂಥ ಕೆಲವೇ ಕೆಲವುಗಳು ಕ್ರೀಡಾ ಪ್ರೋತ್ಸಾಹ ಕಾರ್ಯಕ್ರಮ ನಡೀತಾ ಇದೆ ಅದರಲ್ಲಿ ಗೋಕಾಕ್ನಲ್ಲಿಡುವಂಥ ಸತೀಶ್ ಶುಗರ್ ಸೌಂದಂಥ ಹೆಮ್ಮೆ ಅಂತ ಹೇಳಬೇಕಾಗ್ತದೆ ಅದಕ್ಕೆ ಮತ್ತೊಮ್ಮೆ ಎಲ್ಲರಿಗೆ ತಮಗೆ ವಂದಿಸಿ